ರೈತರ ಬಾಳಿಗೆ ಸಿಹಿ ಸುದ್ದಿ ಆಗಬೇಕಿದ್ದ ಕಬ್ಬು ಕಹಿ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ರಾಜ್ಯದಲ್ಲಿ ಸಾವಯವ ಬೆಲ್ಲಕ್ಕೆ ಬೇಡಿಕೆ ಇಲ್ಲ, ಹಾಕಿದ ಬಂಡವಾಳವೂ ಕೂಡ ಸಿಗದೆ ಆಲೆ ಮನೆಗಳು ಬಂದಾಗ್ತಾ ಇದ್ದಾವೆ. ಕಾರ್ಖಾನೆಯಲ್ಲಿ ಕ್ವಿಂಟಾಲ್ಗೆ 2100 ರೂಪಾಯಿಯಿಂದ 2300 ರೂಪಾಯಿ ಕಬ್ಬು ಅರೆದು ಬೆಲ್ಲ ಮಾಡೋ ರೈತರಿಗೆ ಇದು ಯಾವುದೂ ಕೂಡ ಗಿಟ್ಟುತ್ತಾ ಇಲ್ಲ. ಹಿಂಗಾಗಿ ಬಹಳ ಸಂಕಷ್ಟದಲ್ಲಿದ್ದಾರೆ. haveri ಜಿಲ್ಲೆ ಹಾನಗಲ್ನಲ್ಲಿ ಕಬ್ಬು ಬೆಳೆಗಾರರು ಸಂಕಷ್ಟಕ್ಕೆ ಈಡಾಗಿದ್ದಾರೆ.
ತಾವೆಲ್ಲ ಬೆಲ್ಲ ತಿಂದಿರ್ತೀರಾ, ಆದ್ರೆ ಆ ಬೆಲ್ಲವನ್ನು ಹೇಗ್ ಮಾಡ್ತಾರೆ ಅಂತ ಗೊತ್ತಿರೋದಿಲ್ಲ. ಇವತ್ತು ನಾನು ತೋರಿಸ್ತಾ ಹೋಗ್ತೀನಿ ರೈತರ ಸಂಕಷ್ಟ ಯಾವ ರೀತಿ ಇರುತ್ತೆ, ಎಷ್ಟೆಲ್ಲ ಕಷ್ಟ ಪಡ್ತಾರೆ ಮತ್ತು ಎಷ್ಟು ಖರ್ಚು ಮಾಡ್ತಾರೆ, ಎಷ್ಟು ಲಾಭ ತೆಗಿತಾರೆ. ಈ ಬಾರಿ ಬೆಲ್ಲವನ್ನ ಮಾಡುವ ಆಣದ ಓನರ್ಗೆ ಎಷ್ಟೆಲ್ಲ ತೊಂದರೆ ಆಗ್ತಾ ಇದೆ. ರೈತರು ತಮ್ಮ ಜಮೀನಲ್ಲೇ ಬೆಳೆದಂತ ಬೆಳೆಯನ್ನ ತೆಗೆದುಕೊಂಡು ಬಂದು ಬೆಲ್ಲ ಮಾಡ್ಲಿಕ್ಕೆ ಬಂದಾಗ ತೋರಿಸ್ತಾ ಹೋಗ್ತೀನಿ. ನಾನು ಎಡಭಾಗದಲ್ಲಿ ನೋಡ್ತಾ ಇರ್ಬೋದು, ಇದು ಬೆಲ್ಲವನ್ನ ತಯಾರು ಮಾಡ್ಲಿಕ್ಕೆ ಪ್ರಥಮವಾಗಿ ಮಾಡುವ ಕ್ರಿಯೆ ಇದು. ಇಲ್ಲಿ ಬಂದು ಕಬ್ಬುಗಳನ್ನ ಹಾಕ್ತಾರೆ. ಕಬ್ಬುಗಳನ್ನ ಹಾಕಿದ ನಂತರ ಇನ್ನು ಬಲಭಾಗದಲ್ಲಿ ಕಾಣ್ತಾ ಇದೆ ನೋಡು, ಅಲ್ಲಿ ನೋಡ್ತಾ ಇದ್ದೀರಿ, ಅಲ್ಲಿ ಕಬ್ಬನ್ನ ಗಾಣದಲ್ಲಿ ಹಾಕಿ ಅದರ ಹಾಲನ್ನು ತೆಗೆಯುವಂತ ಕೆಲಸ ಮಾಡ್ತಾರೆ. ಸುಮಾರು ಬೇರೆ ಬೇರೆ ರಾಜ್ಯದಿಂದ ಬಂದಂತ ಈ ಕಾರ್ಮಿಕರು ಇಲ್ಲಿ ಇಡೀ ಪೈಪ್ನ ಮುಖಾಂತರ ಅಲ್ಲಿರ್ತಕ್ಕಂಥ ದೊಡ್ಡದಾದ ಒಂದು ಬಾಂಡಲೆ ಏನಿದೆ, ಕೆಳಗಡೆ ಬೆಂಕಿ ಹಾಕಿರ್ತಾರೆ. ಅಂದ್ರೆ ಕೆರೆ ನೀರು ಕೆರೆಗೆ ಚೆಲ್ಲಿ ಅನ್ನೋ ಹಾಗೆ ಕಬ್ಬಿನ ಒಣಗಿದ ಸಿಪ್ಪೆಯನ್ನು ತೆಗೆದುಕೊಂಡು ಅದನ್ನೇ ಮರು ಬೆಂಕಿಗೆ ಹಾಕಿ ಅದನ್ನು ಕಾಯಿಸೋ ಕೆಲಸ ಮಾಡ್ತಾರೆ. ಇಲ್ಲಿ ನೋಡ್ತಾ ಇರೋದು ಕಬ್ಬಿನ ಹಾಲಿದು. ಅಂದ್ರೆ ಆ ಗಾಣದಿಂದ ಸಂಪೂರ್ಣವಾಗಿ ನೇರವಾಗಿ ಒಂದು ದೊಡ್ಡದಾದ ಬಾಂಡ್ಲಿಗೆ ಬರುತ್ತೆ. ಈ ಬಾಂಡ್ಲಿಂದ ಪಕ್ಕದಲ್ಲಿ ಕಾಣ್ತಾ ಇರ್ಬೋದು, ಅದು ಕೂಡ ಅಲ್ಲಿ ಅಲ್ಪ ಪ್ರಮಾಣದ ಬಿಸಿ ಇರುತ್ತೆ. ಮೇಲ್ಗಡೆ ಕಾಣ್ತಂತ ಕಸರೇನಿದೆ ಅಂದ್ರೆ ಸಿಪ್ಪೆ ಏನಿರುತ್ತೆ, ಅದರ ಒಂದು ಹೊಲಸನ್ನ ಇಲ್ಲಿ ಕ್ಲೀನ್ ಮಾಡುವಂತ ಕೆಲಸ ಆಗುವಂಥದ್ದು. ಇದಾದ ನಂತರ ಪಕ್ಕದಲ್ಲಿ ಮತ್ತು ಅದರ ಪಕ್ಕದಲ್ಲಿ ಎರಡಿದಾವೆ. ಇಲ್ಲಿ ಬೇಯ್ದಂತ ನಂತರ ಇಲ್ಲಿಂದ ಕ್ಲೀನ್ ಮಾಡುವ ವ್ಯವಸ್ಥೆ ಆಗುತ್ತೆ. ಇನ್ನು ವಿಶೇಷವಾಗಿ ತೋರಿಸ್ತಾ ಹೋಗ್ತೀನಿ ನಾನು. ಇಲ್ಲಿ ಪಕ್ಕದಲ್ಲಿ ಒಂದು ಡ್ರಮ್ ಕಾಣುತ್ತೆ ನೋಡ್ಬೋದು. ಆ ಡ್ರಮ್ ನಲ್ಲಿ ಕಾಡಿನಲ್ಲಿ ಸಿಗುವಂತ ಒಂದು ಬೆಂಡಿ ಅಂತ ಕರೀತಾರೆ, ಕಾಡಿನ ಬೆಂಡಿ ಅಂತ ಕರೀತಾರೆ. ಈ ಬೆಂಡಿಯನ್ನ ಈ ರೀತಿ ನೆನೆ ಇಟ್ಟರೆ ಇದ್ರಲ್ಲಿ ಕಾಣಿಸ್ತಾ ಹೋಗ್ತೀನಿ ನಾನು ಇಲ್ಲಿ. ಇದನ್ನ ನೆನೆ ಇಟ್ಟು ಇದನ್ನ ಹಾಕಿದ್ರೆ ಹೊಲಸೇನಿರುತ್ತೆ, ಸಿಪ್ಪೆ ಏನಿರುತ್ತೆ, ಆ ಸಿಪ್ಪೆ ಸಂಪೂರ್ಣವಾಗಿ ಆಚೆ ಬರುವಂತದ್ದು. ಈಗ ಇಲ್ಲಿ ಮುಕ್ಕಾಲು ಭಾಗ ಕೆಲಸ ಇರುವಂತದ್ದು, ಅಲ್ಲಿ ಸಂಪೂರ್ಣವಾಗಿ 100ಕ್ಕೆ 100ರಷ್ಟು ಕುದ್ದಿರುವಂತದ್ದು. ಅಂದ್ರೆ 1 ಟನ್ ಕಬ್ಬಿಗೆ ಸರಿಸುಮಾರು 1 ಕ್ವಿಂಟಲ್ 20 ಕೆಜಿ ಬೆಲ್ಲವನ್ನ ಹೊರಗಡೆ ತೆಗೆಯುವ ಪ್ರಯತ್ನವನ್ನ ಈ ರೈತರು ಮಾಡ್ತಾ ಇರುವಂತದ್ದು. 2300 ರೂಪಾಯಿಗೆ ಒಂದು ಕ್ವಿಂಟಲ್ಗೆ ಕೊಡುವಂತ ವ್ಯವಸ್ಥೆ ಅಂದ್ರೆ 10,000 ರೂಪಾಯಿ ಆಯ್ತು. ಅದನ್ನ ಬೆಲ್ಲವನ್ನಾಗಿ ಮಾಡಿ ಕಾರ್ಮಿಕರ ಖರ್ಚು ಮತ್ತೆ ಎಲ್ಲ ಕೆಲಸಗಳನ್ನ ಮಾಡಿದ್ರೆ ಸ್ವಲ್ಪ ಲಾಭ ಉಳಿಯುತ್ತೆ ಅನ್ನೋ ವಿಚಾರ. ಇನ್ನು ಕಬ್ಬಿನ ಇಳುವರಿ ಸಂಪೂರ್ಣವಾಗಿ ಚೆನ್ನಾಗಿ ಬಂದ್ರೆ ಅದರಲ್ಲೂ ಕೂಡ ಇನ್ನೂ ಹೆಚ್ಚಿನ ಲಾಭ ತೆಗಿಬಹುದು. ಸಾವಯವ ಬೆಲ್ಲವನ್ನು ಕೂಡ ಮಾಡ್ತಾರೆ, ಅದ್ರ ಜೊತೆಗೆ ಸಾವಯವ ಬೆಲ್ಲ ಜೊತೆಗೆ ಕೆಮಿಕಲ್ ಬೆಲ್ಲವನ್ನು ಕೂಡ ಮಾಡ್ತಾರೆ. ಆದ್ರೆ ಜನರು ಸಾವಯವ ಬೆಲ್ಲವನ್ನ ಹೆಚ್ಚು ಖರೀದಿ ಮಾಡ್ತಾ ಇಲ್ಲ, ಯಾಕಂದ್ರೆ ಯಾರು ಕೇಳ್ತಾ ಇಲ್ಲ ಅಂತ ಹೇಳ್ತಾರೆ. ಇನ್ನು ಮುಂದೆ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಏನು ಕಟ್ಟಿಗೆ ಕಾಣುತ್ತೆ, ಇದು ಬೆಲ್ಲದ ಅಚ್ಚಿನ ಒಂದು ಬೆಲ್ಲದ ಅಚ್ಚನ್ನು ಮಾಡುವಂತ ಒಂದು ಅಚ್ಚುಗಳು ಇವು ಕಟ್ಟಿಗೆಯಿಂದ ಮಾಡಿರುವಂತದ್ದು. ಇಲ್ಲಿ ತಮಗೆ ಸಿಗುವಂತದ್ದು ಅಂದ್ರೆ ಒಂದು ಕೆಮಿಕಲ್ ಬೆಲ್ಲ, ಇನ್ನೊಂದು ಸಾವಯವ ಬೆಲ್ಲ, ಪೌಡರ್ ಬೆಲ್ಲ. ಜನರು ಹೆಚ್ಚಾಗಿ ಬಳಕೆ ಮಾಡ್ಲಿಕ್ಕೆ ಮುಂದಾಗ್ತಿರುವಂತದ್ದು ಪೌಡರ್ ಬೆಲ್ಲವನ್ನೇ. ಯಾಕಂದ್ರೆ ಕೆಮಿಕಲ್ ಹಾಕಿ ಮಾಡೋ ಬೆಲ್ಲ ಇಷ್ಟಪಡ್ತಾರೆ, ಕಡಿಮೆ ರೇಟ್ ಅಂತ ಹೇಳಿ. ಸಾವಯವ ಬೆಲ್ಲದ ಬೆಲೆ ಸ್ವಲ್ಪ ಜಾಸ್ತಿ ಆಗುತ್ತೆ. ಇಲ್ಲೇ ನೋಡ್ತೀರಿ, ಇಲ್ಲಿ ಅಲ್ಲಿ ಕಾದಂತ ಬೆಲ್ಲದ ಆಣವನ್ನ ಇಲ್ಲಿ ಹಾಕ್ತಾರೆ. ಸಂಪೂರ್ಣವಾಗಿ ಅದಾದ್ಮೇಲೆ ಕಟ್ ಮಾಡೋದ್ರ ಮುಖಾಂತರ ಅದನ್ನ ನಂತರ ಅಲ್ಲಿ ದೃಶ್ಯ ತೋರಿಸ್ತಾ ಹೋಗ್ತಾರೆ ನೋಡ್ಬೋದು ನೀವು. ಅಲ್ಲಿಗೆ ಬೆಲ್ಲ ಶಿಫ್ಟ್ ಆಗುತ್ತೆ. ಆ ಕುಡಿಕೆ ಬೆಲ್ಲಗಳನ್ನ ತದನಂತರ ಈ ರೀತಿಯ ರಟ್ಟಿನ ಬಾಕ್ಸ್ ಗಳಲ್ಲಿ ಹಾಕಿ ಮಾರಾಟ ಮಾಡುವಂತದ್ದು. ಕ್ವಿಂಟಲ್ಗೆ 2200-300 ರೂಪಾಯಿ ತೆಗೆದುಕೊಳ್ಳೋ ಬದಲು ರೈತ ಬುದ್ಧಿವಂತಿಕೆಯನ್ನು ಓಡಿಸಿ ಇದೀಗ ಬೆಲ್ಲವನ್ನು ಮಾಡಲಿಕ್ಕೆ ಮುಂದಾಗಿದ್ದಾನೆ ಅಂತ ಹೇಳ್ಬೋದು. ರೈತರು ಏನು ಬೆಳೆದಿರ್ತಾರೆ ಕಬ್ಬನ್ನ, ಆ ಕಬ್ಬು ಸಂಪೂರ್ಣವಾಗಿ ಇಳುವರಿ ಬಂದ್ರೆ ಹೆಚ್ಚಿನ ಲಾಭ ಸಿಗುವಂತದ್ದು. ಆದ್ರೆ ಒಂದ್ ಕಡೆ ಮಳೆರಾಯನ ಅವಕೃಪೆ, ಅತಿವೃಷ್ಟಿ, ಅನಾವೃಷ್ಟಿಯಿಂದ ಈ ಬಾರಿ ಕಬ್ಬು ಇಳುವರಿ ಬಂದಿಲ್ಲ. ಹೀಗಾಗಿ ಅಲ್ಪ ಪ್ರಮಾಣದಲ್ಲಿ ಲಾಭವನ್ನು ಮಾಡಲಿಕ್ಕೆ ರೈತರು ಮುಂದಾಗಿದ್ದಾರೆ. ಅದು ಕೂಡ ಕಷ್ಟಪಟ್ಟು ದುಡಿತಾ ಇದ್ದಾರೆ. ಆದ್ರೂ ಅವ್ರಿಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ ಅಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಶಂಕರ್ ಜೊತೆ ಮಾರುತಿ BM, Republic Kannada, Haveri.
ನಾವಿಲ್ಲಿ ಬೆಲ್ಲ ತಯಾರಿಕಾ ಘಟಕವನ್ನ ಅಳವಡಿಕೆ ಮಾಡಿರೋ ಉದ್ದೇಶ ಏನಂದ್ರೆ, ಈ ಹಿಂದೆ ಸುಮಾರು 10-12 ವರ್ಷಗಳ ಹಿಂದೆ ಶುಗರ್ ಫ್ಯಾಕ್ಟರಿ ಇಲ್ಲಿ ಬಂದಾಗಿತ್ತು. ಬಂದಾದ ಸಮಯದಲ್ಲಿ ಹಲವಾರು ರೈತರು ಕಬ್ಬನ್ನ ಕಳಿಸೋದಕ್ಕೆ ತುಂಬಾ ತೊಂದರೆ ಅನುಭವಿಸಿ ಈ ಅಲೆಮನೆ ಅಂತ ಬೆಲ್ಲದ ಗಾಣವನ್ನು ಪ್ರಾರಂಭ ಮಾಡಿದ್ರು. ತದಾದ ನಂತರ ನಾವು ರೈತರು ಬೆಳೆದಂತ ಕಬ್ಬನ್ನ ನಾವು ಸ್ವತಃ ಬೆಳೆದಂತ ಕಬ್ಬನ್ನ ನಾವು ಇಲ್ಲಿ ಬೆಲ್ಲ ಮಾಡಿ ಮಾರಾಟ ಮಾಡ್ಲಿಕ್ಕೆ ಹಲವಾರು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀವಿ. ಇವತ್ತಿಗೂ ಕೂಡ ಸಮಸ್ಯೆಗಳನ್ನ ಎದುರಿಸ್ತಾನೆ ಇದ್ದೀವಿ. ಯಾಕಂದ್ರೆ ನಾವು ಸಂಪೂರ್ಣವಾಗಿ ಅವಲಂಬಿತವಾಗಿರೋದು ಕೂಲಿ ಕಾರ್ಮಿಕ ಮೇಲೆ. ಇಲ್ಲಿ ಕಟಾವಾದಂತ ಕಬ್ಬನ್ನ ನಾವೇ ತಂದು ನಾವೇ ಬೆಲ್ಲ ಮಾಡ್ಬೇಕಂದ್ರೆ ಬೆಲ್ಲ ಮಾಡಕ್ಕೆ UP ಇಂದ ನಾವು ಲೇಬರ್ ತರಿಸ್ತೀವಿ. ಹಲವಾರು ಟೈಮ್ ಸಂದರ್ಭದಲ್ಲಿ ಲೇಬರ್ ನಮ್ ಕೈ ಕೊಟ್ಟು ದುಡ್ಡು ಹಾಕ್ಸ್ಕೊಂಡು ಫೋನ್ ಸ್ವಿಚ್ ಆಫ್ ಮಾಡ್ತಾರ. ನಾವು ಆದ್ರೂ ಕೂಡ ನಾವು.
ರೈತರ ಬಾಳಿಗೆ ಸಿಹಿ ಸುದ್ದಿ ಆಗಬೇಕಿದ್ದ ಕಬ್ಬು ಕಹಿ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ರಾಜ್ಯದಲ್ಲಿ ಸಾವಯವ ಬೆಲ್ಲಕ್ಕೆ ಬೇಡಿಕೆ ಇಲ್ಲ. ಹಾಕಿದ ಬಂಡವಾಳವೂ ಕೂಡ ಸಿಗದೆ ಆಲೆ ಮನೆಗಳು ಬಂದಾಗ್ತಾ ಇದ್ದಾವೆ. ಕಾರ್ಖಾನೆಯಲ್ಲಿ ಕ್ವಿಂಟಾಲ್ಗೆ 2100 ರೂಪಾಯಿಯಿಂದ 2300 ರೂಪಾಯಿ ಕಬ್ಬು ಅರೆದು ಬೆಲ್ಲ ಮಾಡೋ ರೈತರಿಗೆ ಇದು ಯಾವುದೂ ಕೂಡ ಗಿಟ್ಟುತ್ತಾ ಇಲ್ಲ. ಹಿಂಗಾಗಿ ಬಹಳ ಸಂಕಷ್ಟದಲ್ಲಿದ್ದಾರೆ. ಹಾವೇರಿ ಜಿಲ್ಲೆ ಹಾನಗಲ್ನಲ್ಲಿ ಕಬ್ಬು ಬೆಳೆಗಾರರು ಸಂಕಷ್ಟಕ್ಕೆ ಈಡಾಗಿದ್ದಾರೆ.
ತಾವೆಲ್ಲ ಬೆಲ್ಲ ತಿಂದಿರ್ತೀರಾ, ಆದ್ರೆ ಆ ಬೆಲ್ಲವನ್ನು ಹೇಗ್ ಮಾಡ್ತಾರೆ ಅಂತ ಗೊತ್ತಿರೋದಿಲ್ಲ. ಇವತ್ತು ನಾನು ತೋರಿಸ್ತಾ ಹೋಗ್ತೀನಿ ರೈತರ ಸಂಕಷ್ಟ ಯಾವ ರೀತಿ ಇರುತ್ತೆ, ಎಷ್ಟೆಲ್ಲ ಕಷ್ಟ ಪಡ್ತಾರೆ ಮತ್ತು ಎಷ್ಟು ಖರ್ಚು ಮಾಡ್ತಾರೆ, ಎಷ್ಟು ಲಾಭ ತೆಗಿತಾರೆ. ಈ ಬಾರಿ ಬೆಲ್ಲವನ್ನ ಮಾಡುವ ಆಣದ ಓನರ್ಗೆ ಎಷ್ಟೆಲ್ಲ ತೊಂದರೆ ಆಗ್ತಾ ಇದೆ. ರೈತರು ತಮ್ಮ ಜಮೀನಲ್ಲೇ ಬೆಳೆದಂತ ಬೆಳೆಯನ್ನ ತೆಗೆದುಕೊಂಡು ಬಂದು ಬೆಲ್ಲ ಮಾಡ್ಲಿಕ್ಕೆ ಬಂದಾಗ ತೋರಿಸ್ತಾ ಹೋಗ್ತೀನಿ. ನನ್ನ ಎಡಭಾಗದಲ್ಲಿ ನೋಡ್ತಾ ಇರ್ಬೋದು, ಇದು ಬೆಲ್ಲವನ್ನ ತಯಾರು ಮಾಡ್ಲಿಕ್ಕೆ ಪ್ರಥಮವಾಗಿ ಮಾಡುವ ಕ್ರಿಯೆ ಇದು. ಇಲ್ಲಿ ಬಂದು ಕಬ್ಬುಗಳನ್ನ ಹಾಕ್ತಾರೆ. ಕಬ್ಬುಗಳನ್ನ ಹಾಕಿದ ನಂತರ ಇನ್ನು ಬಲಭಾಗದಲ್ಲಿ ಕಾಣ್ತಾ ಇದೆ ನೋಡು, ಅಲ್ಲಿ ನೋಡ್ತಾ ಇದ್ದೀರಿ, ಅಲ್ಲಿ ಕಬ್ಬನ್ನ ಗಾಣದಲ್ಲಿ ಹಾಕಿ ಅದರ ಹಾಲನ್ನ ತೆಗೆಯುವಂತ ಕೆಲಸ ಮಾಡ್ತಾರೆ. ಸುಮಾರು ಬೇರೆ ಬೇರೆ ರಾಜ್ಯದಿಂದ ಬಂದಂತ ಈ ಕಾರ್ಮಿಕರು ಇಲ್ಲಿ ಇಡೀ ಪೈಪ್ನ ಮುಖಾಂತರ ಅಲ್ಲಿರ್ತಕ್ಕಂಥ ದೊಡ್ಡದಾದ ಒಂದು ಬಾಂಡಲಿ ಏನಿದೆ ಕೆಳಗಡೆ ಬೆಂಕಿ ಹಾಕಿರ್ತಾರೆ. ಅಂದ್ರೆ ಕೆರೆ ನೀರು ಕೆರೆಗೆ ಚೆಲ್ಲಿ ಅನ್ನೋ ಹಾಗೆ ಕಬ್ಬಿನ ಒಣಗಿದ ಸಿಪ್ಪೆಯನ್ನು ತೆಗೆದುಕೊಂಡು ಅದನ್ನೇ ಮರು ಬೆಂಕಿಗೆ ಹಾಕಿ ಅದನ್ನು ಕಾಯಿಸೋ ಕೆಲಸ ಮಾಡ್ತಾರೆ. ಇಲ್ಲಿ ನೋಡ್ತಾ ಇರೋದು ಕಬ್ಬಿನ ಹಾಲಿದು. ಅಂದ್ರೆ ಆ ಗಾಣದಿಂದ ಸಂಪೂರ್ಣವಾಗಿ ನೇರವಾಗಿ ಒಂದು ದೊಡ್ಡದಾದ ಬಾಂಡ್ಲಿಗೆ ಬರುತ್ತೆ. ಈ ಬಾಂಡ್ಲಿಂದ ಪಕ್ಕದಲ್ಲಿ ಕಾಣ್ತಾ ಇರ್ಬೋದು, ಅದು ಕೂಡ ಅಲ್ಲಿ ಅಲ್ಪ ಪ್ರಮಾಣದ ಬಿಸಿ ಇರುತ್ತೆ. ಮೇಲ್ಗಡೆ ಕಾಣ್ತಂತ ಕಸರೇನಿದೆ ಅಂದ್ರೆ ಸಿಪ್ಪೆ ಇರುತ್ತೆ, ಅದರ ಒಂದು ಹೊಲಸನ್ನ ಇಲ್ಲಿ ಕ್ಲೀನ್ ಮಾಡುವಂತ ಕೆಲಸ ಆಗುವಂಥದ್ದು. ಇದಾದ ನಂತರ ಪಕ್ಕದಲ್ಲಿ ಮತ್ತು ಅದರ ಪಕ್ಕದಲ್ಲಿ ಎರಡಿದಾವೆ. ಇಲ್ಲಿ ಬೇಯ್ದಂತ ನಂತರ ಇಲ್ಲಿಂದ ಕ್ಲೀನ್ ಮಾಡೋ ವ್ಯವಸ್ಥೆ ಆಗುತ್ತೆ. ಇನ್ನು ವಿಶೇಷವಾಗಿ ತೋರಿಸ್ತಾ ಹೋಗ್ತೀನಿ ನಾನು. ಇಲ್ಲಿ ಪಕ್ಕದಲ್ಲಿ ಒಂದು ಡ್ರಮ್ ಕಾಣುತ್ತೆ ನೋಡ್ಬೋದು. ಆ ಡ್ರಮ್ ನಲ್ಲಿ ಕಾಡಿನಲ್ಲಿ ಸಿಗುವಂತ ಒಂದು ಬೆಂಡಿ ಅಂತ ಕರೀತಾರೆ, ಕಾಡಿನ ಬೆಂಡಿ ಅಂತ ಕರೀತಾರೆ. ಈ ಬೆಂಡಿಯನ್ನ ಈ ರೀತಿ ನೆನೆ ಇಟ್ಟರೆ ಇದ್ರಲ್ಲಿ ಕಾಣಿಸ್ತಾ ಹೋಗ್ತೀನಿ ನಾನು ಇಲ್ಲಿ. ಇದನ್ನ ನೆನೆ ಇಟ್ಟು ಇದನ್ನ ಹಾಕಿದ್ರೆ ಹೊಲಸೇನಿರುತ್ತೆ, ಸಿಪ್ಪೆ ಏನಿರುತ್ತೆ, ಆ ಸಿಪ್ಪೆ ಸಂಪೂರ್ಣವಾಗಿ ಆಚೆ ಬರುವಂತದ್ದು. ಈಗ ಇಲ್ಲಿ ಮುಕ್ಕಾಲು ಭಾಗ ಕೆಲಸ ಇರುವಂತದ್ದು, ಅಲ್ಲಿ ಸಂಪೂರ್ಣವಾಗಿ 100ಕ್ಕೆ 100ರಷ್ಟು ಕುದ್ದಿರುವಂತದ್ದು. ಅಂದ್ರೆ ಒಂದು ಟನ್ ಕಬ್ಬಿಗೆ ಸರಿಸುಮಾರು 1 ಕ್ವಿಂಟಲ್ 20 ಕೆಜಿ ಬೆಲ್ಲವನ್ನ ಹೊರಗಡೆ ತೆಗೆಯುವ ಪ್ರಯತ್ನವನ್ನ ಈ ರೈತರು ಮಾಡ್ತಾ ಇರುವಂತದ್ದು. 2300 ರೂಪಾಯಿಗೆ ಒಂದು ಕ್ವಿಂಟಲ್ಗೆ ಕೊಡುವಂತ ವ್ಯವಸ್ಥೆ ಅಂದ್ರೆ 10,000 ರೂಪಾಯಿ ಆಯ್ತು. ಅದನ್ನ ಬೆಲ್ಲವನ್ನಾಗಿ ಮಾಡಿ ಕಾರ್ಮಿಕರ ಖರ್ಚು ಮತ್ತೆ ಎಲ್ಲ ಕೆಲಸಗಳನ್ನ ಮಾಡಿದ್ರೆ ಸ್ವಲ್ಪ ಲಾಭ ಉಳಿಯುತ್ತೆ ಅನ್ನೋ ವಿಚಾರ. ಇನ್ನು ಕಬ್ಬಿನ ಇಳುವರಿ ಸಂಪೂರ್ಣವಾಗಿ ಚೆನ್ನಾಗಿ ಬಂದ್ರೆ ಅದರಲ್ಲೂ ಕೂಡ ಇನ್ನೂ ಹೆಚ್ಚಿನ ಲಾಭ ತೆಗಿಬಹುದು. ಸಾವಯವ ಬೆಲ್ಲವನ್ನು ಕೂಡ ಮಾಡ್ತಾರೆ, ಅದ್ರ ಜೊತೆಗೆ ಸಾವಯವ ಬೆಲ್ಲ ಜೊತೆಗೆ ಕೆಮಿಕಲ್ ಬೆಲ್ಲವನ್ನು ಕೂಡ ಮಾಡ್ತಾರೆ. ಆದ್ರೆ ಜನರು ಸಾವಯವ ಬೆಲ್ಲವನ್ನ ಹೆಚ್ಚು ಖರೀದಿ ಮಾಡ್ತಾ ಇಲ್ಲ, ಯಾಕಂದ್ರೆ ಯಾರು ಕೇಳ್ತಾ ಇಲ್ಲ ಅಂತ ಹೇಳ್ತಾರೆ. ಇನ್ನು ಮುಂದೆ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಏನು ಕಟ್ಟಿಗೆ ಕಾಣುತ್ತೆ, ಇದು ಬೆಲ್ಲದ ಅಚ್ಚಿನ ಒಂದು ಬೆಲ್ಲದ ಅಚ್ಚನ್ನು ಮಾಡುವಂತ ಒಂದು ಅಚ್ಚುಗಳು ಇವು ಕಟ್ಟಿಗೆಯಿಂದ ಮಾಡಿರುವಂತದ್ದು. ಇಲ್ಲಿ ತಮಗೆ ಸಿಗುವಂತದ್ದು ಅಂದ್ರೆ ಒಂದು ಕೆಮಿಕಲ್ ಬೆಲ್ಲ, ಇನ್ನೊಂದು ಸಾವಯವ ಬೆಲ್ಲ, ಪೌಡರ್ ಬೆಲ್ಲ. ಜನರು ಹೆಚ್ಚಾಗಿ ಬಳಕೆ ಮಾಡ್ಲಿಕ್ಕೆ ಮುಂದಾಗ್ತಿರುವಂತದ್ದು ಪೌಡರ್ ಬೆಲ್ಲವನ್ನೇ. ಯಾಕಂದ್ರೆ ಕೆಮಿಕಲ್ ಹಾಕಿ ಮಾಡೋ ಬೆಲ್ಲ ಇಷ್ಟಪಡ್ತಾರೆ, ಕಡಿಮೆ ರೇಟ್ ಅಂತ ಹೇಳಿ. ಸಾವಯವ ಬೆಲ್ಲದ ಬೆಲೆ ಸ್ವಲ್ಪ ಜಾಸ್ತಿ ಆಗುತ್ತೆ. ಇಲ್ಲಿ ನೋಡ್ತೀರಿ, ಇಲ್ಲಿ ಅಲ್ಲಿ ಕಾದಂತ ಬೆಲ್ಲದ ಆಣವನ್ನ ಇಲ್ಲಿ ಹಾಕ್ತಾರೆ. ಸಂಪೂರ್ಣವಾಗಿ ಅದಾದ್ಮೇಲೆ ಕಟ್ ಮಾಡೋದ್ರ ಮುಖಾಂತರ ಅದನ್ನ ನಂತರ ಅಲ್ಲಿ ದೃಶ್ಯ ತೋರಿಸ್ತಾ ಹೋಗ್ತಾರೆ ನೋಡ್ಬೋದು ನೀವು. ಅಲ್ಲಿಗೆ ಬೆಲ್ಲ ಶಿಫ್ಟ್ ಆಗುತ್ತೆ. ಆ ಕುಡಿಕೆ ಬೆಲ್ಲಗಳನ್ನ ತದನಂತರ ಈ ರೀತಿಯ ರಟ್ಟಿನ ಬಾಕ್ಸ್ಗಳಲ್ಲಿ ಹಾಕಿ ಮಾರಾಟ ಮಾಡುವಂತದ್ದು. ಕ್ವಿಂಟಲ್ಗೆ 2200-300 ರೂಪಾಯಿ ತೆಗೆದುಕೊಳ್ಳೋ ಬದಲು ರೈತ ಬುದ್ಧಿವಂತಿಕೆಯನ್ನು ಓಡಿಸಿ ಇದೀಗ ಬೆಲ್ಲವನ್ನು ಮಾಡಲಿಕ್ಕೆ ಮುಂದಾಗಿದ್ದಾನೆ ಅಂತ ಹೇಳ್ಬೋದು. ರೈತರು ಏನ್ ಬೆಳೆದಿರ್ತಾರೆ ಕಬ್ಬನ್ನ, ಆ ಕಬ್ಬು ಸಂಪೂರ್ಣವಾಗಿ ಇಳುವರಿ ಬಂದ್ರೆ ಹೆಚ್ಚಿನ ಲಾಭ ಸಿಗುವಂತದ್ದು. ಆದ್ರೆ ಒಂದ್ ಕಡೆ ಮಳೆರಾಯನ ಅವಕೃಪೆ, ಅತಿವೃಷ್ಟಿ, ಅನಾವೃಷ್ಟಿಯಿಂದ ಈ ಬಾರಿ ಕಬ್ಬು ಇಳುವರಿ ಬಂದಿಲ್ಲ. ಹೀಗಾಗಿ ಅಲ್ಪ ಪ್ರಮಾಣದಲ್ಲಿ ಲಾಭವನ್ನು ಮಾಡಲಿಕ್ಕೆ ರೈತರು ಮುಂದಾಗಿದ್ದಾರೆ. ಅದು ಕೂಡ ಕಷ್ಟಪಟ್ಟು ದುಡಿತಾ ಇದ್ದಾರೆ, ಆದ್ರೂ ಅವ್ರಿಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ ಅಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಶಂಕರ್ ಜೊತೆ ಮಾರುತಿ BM, Republic Kannada, Haveri.
ನಾವಿಲ್ಲಿ ಬೆಲ್ಲ ತಯಾರಿಕಾ ಘಟಕವನ್ನ ಅಳವಡಿಕೆ ಮಾಡಿರೋ ಉದ್ದೇಶ ಏನಂದ್ರೆ, ಈ ಹಿಂದೆ ಸುಮಾರು 10-12 ವರ್ಷಗಳ ಹಿಂದೆ ಶುಗರ್ ಫ್ಯಾಕ್ಟರಿ ಇಲ್ಲಿ ಬಂದಾಗಿತ್ತು. ಬಂದಾದ ಸಮಯದಲ್ಲಿ ಹಲವಾರು ರೈತರು ಕಬ್ಬನ್ನ ಕಳಿಸೋದಕ್ಕೆ ತುಂಬಾ ತೊಂದರೆ ಅನುಭವಿಸಿ ಈ ಆಲೆಮನೆ ಅಂತ ಬೆಲ್ಲದ ಗಾಣವನ್ನು ಪ್ರಾರಂಭ ಮಾಡಿದ್ರು. ಆ ತದಾದ ನಂತರ ನಾವು ರೈತರು ಬೆಳೆದಂತ ಕಬ್ಬನ್ನ ನಾವು ಸ್ವತಃ ಬೆಳೆದಂತ ಕಬ್ಬನ್ನ ನಾವು ಇಲ್ಲಿ ಬೆಲ್ಲ ಮಾಡಿ ಮಾರಾಟ ಮಾಡ್ಲಿಕ್ಕೆ ಹಲವಾರು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀವಿ. ಇವತ್ತಿಗೂ ಕೂಡ ಸಮಸ್ಯೆಗಳನ್ನ ಎದುರಿಸ್ತಾನೆ ಇದ್ದೀವಿ. ಯಾಕಂದ್ರೆ ನಾವು ಸಂಪೂರ್ಣವಾಗಿ ಅವಲಂಬಿತವಾಗಿರೋದು ಕೂಲಿ ಕಾರ್ಮಿಕ ಮೇಲೆ. ಇಲ್ಲಿ ಕಟಾವಾದಂತ ಕಬ್ಬನ್ನ ನಾವೇ ತಂದು ನಾವೇ ಬೆಲ್ಲ ಮಾಡ್ಬೇಕಂದ್ರೆ ಬೆಲ್ಲ ಮಾಡಕ್ಕೆ UP ಇಂದ ನಾವು ಲೇಬರ್ ತರಿಸ್ತೀವಿ. ಹಲವಾರು ಟೈಮ್ ಸಂದರ್ಭದಲ್ಲಿ ಲೇಬರ್ ನಮ್ ಕೈ ಕೊಟ್ಟು ದುಡ್ಡು ಹಾಕ್ಸ್ಕೊಂಡು ಫೋನ್ ಸ್ವಿಚ್ ಆಫ್ ಮಾಡ್ತಾರ. ನಾವು ಆದ್ರೂ ಕೂಡ ನಾವು.